ನಮಸ್ಕಾರ, welcome to V3 Vasthu and Astrology. Shani Mahatma ಗೋಚಾರ ಫಲ 2025 ಮಾರ್ಚ್ ತಿಂಗಳ 29ನೇ ತಾರೀಕಿಗೆ ಕುಂಭರಾಶಿಯಿಂದ ಮೀನರಾಶಿಗೆ ಸಂಚಾರ ಆಗಿದೆ. ಈ ಶನಿ ಮಹಾತ್ಮ ಸಂಚಾರ ಬೇರೆ ಒಂದೊಂದು ರಾಶಿಗೂ ಒಂದೊಂದು ಥರ ಎಫೆಕ್ಟ್ ಕೊಡ್ತಾ ಬರ್ತಾ ಇದೆಯಾ. ಆವಾಗ ಆ ವಿಷಯದಲ್ಲಿ ನಾವು ಇವಾಗ ಮಾತಾಡೋ ರಾಶಿ ಯಾವುದಂದ್ರೆ ಧನುರ್ ರಾಶಿ, ಧನುಸ್ಸು ರಾಶಿನ ಹೇಳ್ತಾರೆ. ಈ ಧನು ರಾಶಿ ರಾಶಿಗೆ ನಾಲ್ಕನೇ ರಾಶಿನಲ್ಲಿ, ಅದೇ ಮೀನ ರಾಶಿಯಲ್ಲಿ ಶನಿ ಮಹಾತ್ಮ 2.5 ವರ್ಷ ಕಾಲ ಸಂಚಾರ ಮಾಡ್ತಾ ಇರ್ತಾರೆ. ನಾಲ್ಕನೇ ರಾಶಿಯಲ್ಲಿ ಶನಿ ಮಹಾತ್ಮ ಇರೋದು ಏನ್ ಹೇಳ್ತೀವಿ? ಗೋಚಾರದಲ್ಲಿ ಹೋಗೋದೆ ನಾವು ಅರ್ಧಾಷ್ಟಮ ಶನಿ ಹೇಳ್ತೀವಿ. ಈ ಅರ್ಧಾಷ್ಟಮ ಶನಿ ಪಾಸಿಟಿವಾ ನೆಗೆಟಿವ್ ಅಂತ ಕೇಳಿದ್ರೆ ಸ್ವಲ್ಪ ಪಾಸಿಟಿವ್ ಇದೆಯೇ, ಆದರೆ ತುಂಬಾ ಜನ ಭಯ ಬೀಳೋದು ಅರ್ಧಾಷ್ಟಮ ಶನಿ, ಅಷ್ಟಮ ಶನಿ, ಸಾಡೆಸತಿ. ಅದರಲ್ಲಿ ಇದು ಮೂರನೇ ಟೈಪ್, ಗ್ರೇಡ್ 3 ಶನಿ ಮಹಾತ್ಮ ಎಫೆಕ್ಟ್ ಕೊಡೋದಂದ್ರೆ ಈ ಅರ್ಧ ಅಷ್ಟಮ ಶನಿ. ಅರ್ಧ ಅಷ್ಟಮ ಶನಿ ಅಂದ್ರೆ ನಾಲ್ಕನೇ ಮನೆಯಲ್ಲಿ ಶನಿ ಮಹಾತ್ಮ ಆಗೋದು ಅರ್ಧ ಅಷ್ಟಮ ಶನಿ ಅಂತ ಹೇಳ್ತೀವಿ. ಇದು ಏನಾಗ್ತದೆ ಅಂದ್ರೆ ಎಲ್ಲ ವಿಷಯಕ್ಕೂ ಇಷ್ಟು ದಿವಸ ಮೂರನೇ ಪ್ಲೇಸ್ ಅಲ್ಲಿ ಶನಿ ಹೋಗುವಾಗ ಏನೋ ಸ್ವಲ್ಪ ಒಳ್ಳೆ ಚೆನ್ನಾಗಿ ಆಗಿ ಬಂದಿರ್ತವೆ, ನೀವೇನು ಎಫೆಕ್ಟ್ ಎಲ್ಲ ವಿನ್ ಆಗಿರ್ತೀರ ಇಷ್ಟು ದಿವಸ. ಬಟ್ ಅಂತ ವಿಷಯ ಸ್ವಲ್ಪ ಪೆಂಡಿಂಗ್ ವರ್ಕ್ ಇತ್ತಲ್ವಾ, ಇನ್ನೂ ಸ್ವಲ್ಪ ಸ್ಲೋ ಆಗ್ತವೆ ಅಷ್ಟೇ. ಚಿಕ್ಕ ಚಿಕ್ಕ ಕೆಲಸಕ್ಕೂ ನೀವು 3 ಸಾರಿ 4 ಸಾರಿ ಅದು ಓಡಾಡಬೇಕಾಗ್ತವೆ, ರಿಪೀಟೆಡ್ ಕೆಲಸ ಮಾಡೋದು ಬೇಕಾಗುತ್ತವೆ. ಓದ್ತೀರಂದ್ರೆ ಒಂದ್ ಸಾರಿ ಓದಿದ್ರೆ ಅದು ಅರ್ಥ ಆಗಲ್ಲ, 3-4 ಸಾರಿ ಓದ್ರೇನೆ ಅರ್ಥ ಆಗ್ತವೆ. ಸ್ಟಡಿ ವಿಷಯದಲ್ಲಿ ಎಸ್ಪೆಷಲಿ ಸ್ಟೂಡೆಂಟ್ಗಳು ಕೇರ್ಫುಲ್ ಆಗಿ ಇರ್ಬೇಕು. 3 ಸಾರಿ 4 ಸಾರಿ ಓದ್ಬೇಕು. ಓದಿರೋದು ಜ್ಞಾಪಕ ಥರ ಇರ್ತವೆ, ಅದು ಇರಲ್ಲ. ನಾಲ್ಕನೇ ಮನೆಯಲ್ಲಿ ಶನಿ ಹೋಗೋದು ಇಂಥ ವಿಷಯ ಎಫೆಕ್ಟ್ ಕೊಡುತ್ತವೆ. ತಾಯಿ ಜೊತೆಯಲ್ಲಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತವೆ, ಅನ್ನೆಸರಿ ಆರ್ಗ್ಯುಮೆಂಟ್ ಬೇಡ. ಯಾಕಂದ್ರೆ ನಾಲ್ಕನೇ ಮನೆಯಲ್ಲಿ ಶನಿ ಹೋಗಿದ್ರೆ ಇಂಥ ತೊಂದರೆ ಬರುತ್ತವೆ. ಅದೇ ತರ ನಾಲ್ಕನೇ ಮನೆ ಶನಿ ಹೋಗುವಾಗ ಈ ಗಾಡಿ ವಿಷಯದಲ್ಲಿ ಹುಷಾರಿರ್ಬೇಕು. ಹಳೆ ಗಾಡಿ ಇದ್ದರೆ ನಾವು ಕೊಟ್ಬಿಟ್ಟು ಹೊಸ ಗಾಡಿ ತಗೊಳ್ಳೋ ಚಾನ್ಸಸ್ ಇರ್ತವೆ. ಹೊಸ ಗಾಡಿ ಇದ್ದರೆ ಸ್ವಲ್ಪ ಬೇಗ ಹಳೆ ಗಾಡಿ ಆಗ್ತವೆ. ಸೊ ಇಂಥ ಇದೆಲ್ಲ ಎಫೆಕ್ಟ್. ಈ ಅತ್ತ ಎಫೆಕ್ಟ್ಗೆ ನಾವು ಎಷ್ಟು ಏನೋ ಒಳ್ಳೇದಲ್ಲ ಅಂತಂದ್ರೆ 80% ಒಳ್ಳೆ ವಿಷಯ ಇದೆಯಾ, ಬಟ್ ಆದ್ರೆ ನಾವು 80% ಒಳ್ಳೆ ವಿಷಯ ಮರ್ತ್ಬಿಟ್ಟು ಇದು 20% ಕೊಡೋಕ್ಕೆ ಕೆಟ್ಟ ವಿಷಯನೇ ನಾವು ಜ್ಞಾಪಕ ಇರ್ತವೆ. ಅದಕ್ಕೆ ಮೋರ್ ಇಂಪಾರ್ಟೆನ್ಸ್ ಕೊಡ್ತೀವಿ. ಆ 20% ನಾವು ಕೊಡೋದೇ ಅಲರ್ಟ್ನೆಸ್, ಅದೇ ಫಾಲೋ ಅಪ್ ಮಾಡ್ಕೊಳ್ಳಿ. ಈ ಅಲರ್ಟ್ನೆಸ್ ನಾವು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡ್ರೆ ಒಳ್ಳೆ ವಿಷಯ ಆಟೋಮೆಟಿಕ್ ನಡೀತದೆ. ಸೊ ಗಾಡಿ ವಿಷಯದಾಗಲಿ ಸ್ವಲ್ಪ ಕೇರ್ಫುಲ್ ಇರಬೇಕು. ತಾಯಿಗೆ ಏನಾದ್ರು ಸ್ವಲ್ಪ ಹೆಲ್ತ್ ಇಶ್ಯೂ ಏನೋ ಬಂದರೆ ಅದು ಇಮಿಡಿಯೇಟ್ ಆಗಿ ತೋರಿಸ್ಕೊಂಡು ಡಾಕ್ಟರ್ ಹತ್ರ ಅದು ಟ್ರೀಟ್ಮೆಂಟ್ ತಗೊಳ್ಳೋದು ಉತ್ತಮ.
ಫಸ್ಟೇ ಹೇಳಿದ್ದೀನಿ, ಒಂದು ವಿಷಯಕ್ಕೆ ನಾಲ್ಕು ಸಾರಿ ಮಾಡ್ಬೇಕು ಕೆಲಸ ಅಂತ. ಬಟ್ ಆದರೆ ಅಂತ ಕೆಲಸ ಮಾಡೋದು, ಯಾವ ಕೆಲಸ ಮಾಡೋದು ನಿಮ್ಗೊಂದು ರೆಸ್ಪೆಕ್ಟ್ ಬರುತ್ತೆ. ಇಷ್ಟು ದಿವಸ ಒಂದು ರೆಸ್ಪೆಕ್ಟ್ ಇರಲ್ಲ, ಏನಪ್ಪ ಹಿಂಗೆ ಹಂಗೆ ಹಿಂಗೆ ಅಂತ ನಾವು ಒಬ್ಬ ಇದು ಮಾಡಿರ್ತಾರೆ. ಸೊಸೈಟಿಯಲ್ಲಿ ನಿಮ್ಮ ಮಾತಕ್ಕೆ ಅಷ್ಟೊಂದು ಮರ್ಯಾದೆ ಇರಲಿಲ್ಲ. ಅದೆಲ್ಲ ಒಳ್ಳೆ ರೆಸ್ಪೆಕ್ಟ್ ಆಗಿ ಸೊಸೈಟಿಲಿ ಒಳ್ಳೆ ರೆಸ್ಪೆಕ್ಟ್ ಸಿಕ್ತು ಪೊಸಿಷನ್ ಕಂಡು ಬರ್ತವೆ. ಚಿಕ್ಕ ವಿಷಯ ಮಾಡ್ಬೇಕಂದ್ರೆ ಏನೋ ಗೌರ್ಮೆಂಟ್ ಕೆಲಸ ತಾನೆ, ಗೌರ್ಮೆಂಟ್ ಕೆಲಸ ಮಾಡ್ಬೇಕು, ನಾಲ್ಕು ಸಾರಿ ಐದು ಸಾರಿ ಓಡಾಡ್ಬೇಕು, ಹಂಗೆ ಆಗುತ್ತಲ್ವ? ಅದೇ ಥರ ಯಾವ ವರ್ಕ್ ಮಾಡಿದ್ರು ಇಂಥ ಪರದಾಟ ಇರ್ತವೆ. ಮನೆಯಲ್ಲಿ ಹೆಂಡತಿ ಇದ್ರೆ ಸ್ವಲ್ಪ ಅವ್ರ ಕೈ ಮೇಲೆ ಹೋಗ್ತವೆ. ಇದು ಅಕ್ಸೆಪ್ಟ್ ಮಾಡ್ಕೋಬೇಕು. ಇಷ್ಟು ದಿವಸ ಅವರೆಲ್ಲ ಇರೋ ಪೊಸಿಷನ್ ಏನಪ್ಪ ನಿಂಗಿದ್ರು ಇವಾಗ ಜಾಸ್ತಿ ಮಾತಾಡ್ತಾರಂದ್ರೆ, ಎಸ್, ಈ ಟೈಮ್ ಫಾಲೋ ಅಪ್ ಮಾಡಿ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಮೋಸ್ಟ್ ಆಫ್ the people ಊರು ಬಿಟ್ಟು ಊರು ಚೇಂಜಸ್ ಇರ್ತವೆ. ಇವಾಗ ಸಿಟಿಲಿ ಇರ್ತೀರಾ, ಬಾಡಿಗೆ ಮಾಡಿರ್ತೀರಾ, ಮನೆ ಚೇಂಜಸ್ ಆಗ್ತವೆ. ಇಲ್ಲ ಹೊಸ ಮನೆ ಕಟ್ತಿರ್ತೀರಾ, ಮನೆ ಹೊಸ ಮನೆ ಕಟ್ಕೊಂಡು ಹೋಗ್ತೀರಾ. ಫಾರಿನ್ ಟ್ರಾವೆಲ್ ಮಾಡ್ತಾ ಇದೀನಿ, ಫಾರಿನ್ ನಾ ಟ್ರೈ ಮಾಡ್ತಾ ಇದೀನಿ ಅಂದ್ರೆ 100% ಫಾರಿನ್ಲಿ ಜಾಬ್ ಸಿಗ್ತವೆ, ಫಾರಿನ್ಗೆ ಹೋಗಿ ಬರೋ ಚಾನ್ಸಸ್ ಇರ್ತವೆ. ಟೋಟಲಿ ಚೇಂಜಸ್ ಡೆಫಿನೆಟ್ ಆಗಿ ಈ ಪ್ಲೇಸ್ ವಿಷಯದಲ್ಲಿ ಕಂಡು ಬರುತ್ತವೆ. ಬಟ್ ಆದರೆ ಈ ಸೈಟ್ಗೆ ತಗೊಳ್ತೀವಿ ನೋಡಿ, ಸೈಟ್, ಮನೆ, ಬೇರೆ ಏನಾದ್ರು ಅಪಾರ್ಟ್ಮೆಂಟ್ ಅಂತ ತಗೊಳ್ಳೋ ವಿಷಯದಲ್ಲಿ ಸ್ವಲ್ಪ ಡಾಕ್ಯುಮೆಂಟೇಶನ್ ವಿಷಯದಲ್ಲಿ ತುಂಬಾ ಹುಷಾರಿರ್ಬೇಕಾಗ್ತವೆ. ಕೇರ್ಫುಲ್ ಒಂದ್ಸರಿ ನಾಲ್ಕು ಸರಿ ಚೆಕ್ ಮಾಡಿಬಿಟ್ಟು ಅದು ಮುಂದುವರ್ಸಿ ಸರ್. ಅದು ಒಂದು ಅಲರ್ಟ್ನೆಸ್ ಪಾಯಿಂಟ್ ನೋಡ್ಕೋಬೇಕು. ಯಾವ ವಿಷಯ ಆದ್ರೂ ನೀವು ಮಾಡೋದು ವಿಷಯ ಆಕ್ಟಿವಿಟಿ ಹೇಳ್ತೀವಲ್ವಾ, ಒಂದು ಮನೆ ತಗೊಳ್ಳೋದಾಗಲಿ, ಏನೋ ಒಂದು ವಿಷಯ ನೀವು ಪ್ಲಾನ್ ಮಾಡಿ ಮಾಡೋ ವಿಷಯದಲ್ಲಿ, ಆಮೇಲೆ ಮಾತಲ್ಲಿ, ಈ ಎರಡು ವಿಷಯ ಸ್ವಲ್ಪ ಗಮನ ನಿಧಾನವಾಗಿ ಆಕ್ಷನ್ ಮಾಡಬೇಕು. ಅರ್ಜೆಂಟ್ ಬಿಟ್ಟು ಮಾಡಲೇಬಾರ್ದು. ಸೊ ಒಂದು ಸಾರಿಗೆ ನಾಲ್ಕು ಸಾರಿ ಯೋಚನೆ ಮಾಡಿಬಿಟ್ಟು ಫೈನಲ್ ಡಿಸಿಷನ್ ತಗೊಳ್ಳಿ. ತಾಯಿ ಕಡೆಯಿಂದ ಏನೋ ಒಂದು ಪ್ರಾಪರ್ಟಿ ವಿಷಯದಲ್ಲಿ ಲೀಗಲ್ ತೊಂದರೆ ಇರ್ತವೆ. ತೊಂದರೆ ಇರೋರು ಸ್ವಲ್ಪ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಇಂಟೆಲಿಜೆಂಟಾಗಿ ಯೋಚನೆ ಮಾಡಿ ಆ ಪ್ರಾಬ್ಲಮ್ ಸಾರ್ಟ್ ಔಟ್ ಮಾಡೋದು ಉತ್ತಮ. ಯಾಕಂದರೆ ಈ ಟೈಮಲ್ಲಿ ಮಾತುಕತೆಯಲ್ಲಿ ನೀವು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಬೋದು, ಲೀಗಲ್ಲ ಆಮೇಲೆ. ಬಟ್ ಆದರೆ ಈ ಟೈಮ್ ಇರುವಾಗ ನೀವು ಮಾತಲ್ಲಿ ಏನೋ ಒಂದು ಸೆಟಲ್ಮೆಂಟ್ ಮಾಡಿಕೊಂಡು ಆಚೆ ಬರೋದು ಉತ್ತಮ. ಯಾಕೆ ಚಾನ್ಸಸ್ ಇದೆಯಾ, ಪ್ರಾಬ್ಲಮ್ ಕಂಟ್ರೋಲ್ ಆಗೋ ಚಾನ್ಸಸ್ ಇದೆಯಾ. ಅದನ್ನು ಬಿಟ್ಟರೆ ಆಮೇಲೆ ನೆಕ್ಸ್ಟ್ ಟೈಮ್ ಚಾನ್ಸ್ ಸಿಕ್ಕೋದಿಲ್ಲ. ತುಂಬ ಜನಕ್ಕೆ ಯಂಗ್ಸ್ಟರ್ಸ್ ಇರ್ತಾರೆ, ನಮ್ಮ ಮದುವೆ ಆಗಿಲ್ಲ ಸರ್ ಧನುರಾಶಿನವ್ರಿಗೆ, ಎಲ್ಲಿ ಒಂದು ಹುಡುಗಿ ಸಿಗ್ತಾ ಇಲ್ಲ ಅಂತ ಅನ್ಕೊಂಡಿರೋಕೆ 100% ಹುಡುಗಿ ಸಿಗ್ತವೆ, ಏನು ತೊಂದರೆ ಇಲ್ಲ, ಮದುವೆ ಮಾಡೋದಕ್ಕೆ ಚಾನ್ಸಸ್ ತುಂಬ ಚೆನ್ನಾಗಿರ್ತವೆ. ಅದೇ ಥರ ತಾಯಿ ಸ್ವಲ್ಪ ಹುಷಾರಿಲ್ಲ, ತಾಯಿ ಕಡೆ ನಮ್ಗೆ ರಿಲೇಷನ್ಶಿಪ್ ಚೆನ್ನಾಗಿಲ್ಲವ್ರಿಗೆ ಮೇ ತಿಂಗಳಾದ ಮೇಲೆ ಗುರುದೃಷ್ಟಿ ಇರ್ತವೆ, ಒಳ್ಳೆ ಸಪೋರ್ಟ್ ಸಿಗ್ತವೆ. ಅದೇ ಥರ ನೀವು ಮಾಡೋದು ಒಂದೊಂದು ವಿಷಯ ಇವಾಗ ಕನ್ಫ್ಯೂಸ್ ಸ್ಟೇಟ್ಲಿ ಇರ್ತೀರಾ, ಅದೆಲ್ಲ ಹೋಗಿ ಗುರುದೃಷ್ಟಿ ಬಂದ್ಬಿಟ್ಟು ನಿಮಗೆ ಪಾಸಿಟಿವ್ ಎಫೆಕ್ಟ್ ಕೊಟ್ಟು ಪರ್ಫೆಕ್ಟ್ ಡಿಸಿಷನ್ ಮಾಡಿ ನಿಧಾನವಾಗಿ ಯೋಚನೆ ಮಾಡಿ ಡಿಸಿಷನ್ ಮಾಡೋ ಚಾನ್ಸಸ್ ಈ ಟೈಮ್ ಅನ್ನೋದು ಒಂದು ವರ್ಷ ತುಂಬ ಚೆನ್ನಾಗಿದೆ. ಸೊ ಅದು ಮೇ ತಿಂಗಳಾದ್ಮೇಲೆ ಇದೆಲ್ಲ ವಿಷಯ ಒಳ್ಳೆಯ ವಿಷಯಗಳು ಆಗುತ್ತವೆ.
ತುಂಬ ದಿವಸ ನಾವು ಫಾರಿನ್ಗೆ ಹೋಗ್ತೀವಿ ಸರ್, ವೀಸಾ ಸಿಕ್ಕಲಿಲ್ಲ ಅಂತ ಕಾಯ್ಕೊಂಡಿರೋದಕ್ಕೆ 100% ವೀಸಾ ಸಿಗ್ತವೆ. ನೀವು ಪ್ಲಾನ್ ಮಾಡ್ಕೋಬೋದು, ರೆಡಿ ಆಗಿ ಅದು ಏನು ಎಫರ್ಟ್ ಆಗಬೇಕೋ ಅದು ಮಾಡಿ ವೀಸಾ ಸಿಕ್ಕೋ ಚಾನ್ಸಸ್ ಪಾಸಿಟಿವ್ ಐತೆ, ಮುಂದುವರಿಸಿ. ಸ್ಟೂಡೆಂಟ್ಸ್, ಇವಾಗ ಒಂದು ವಿಷಯ ಹೇಳ್ಬೇಕಂದ್ರೆ, ಕ್ಲಾಸಲ್ಲಿ ಅಥವಾ ಬೇರೆ ಯಾವುದೋ ಒಂದು ವಿಷಯದಲ್ಲಿ ಬೇರೆ ಯಾರೋ ಪ್ರಾಬ್ಲಮ್ ಮಾಡಿರ್ತಾರೆ, ಆ ಪ್ರಾಬ್ಲಮ್ ನಿಮ್ಮ ಮೇಲೆ ಬರುತ್ತೆ. ಸೊ ಆ ಸ್ವಲ್ಪ ಹುಷಾರಿರ್ಬೇಕು. ಎಕ್ಸಾಮ್ ವಿಷಯದಾದ್ರೂ ಏನೋ ಎಕ್ಸಾಮ್ಗೆ ಹೋಗ್ತೀರಾ, ಬಿಟ್ಟು ಪಕ್ಕದ ಮನೇಲಿ ಏನೋ ಬಿಟ್ಟು ಹೊಡಿತಾನೆ, ಬಟ್ ಅದು ನೀವು ರೆಸ್ಪಾನ್ಸಿಬಲ್ ತಗೋತಾ ಸಿಕ್ಕಾಕೊಂಡ್ಬಿಡ್ತೀರಾ. ಸೊ ನೀವು ಮಾಡಿಲ್ಲ ಕೆಲಸಕ್ಕೆ ನೀವು ಸಿಕ್ಕಾಕೋ ಚಾನ್ಸಸ್ ಜಾಸ್ತಿ ಇದೆಯಾ, ಅದು ಸ್ವಲ್ಪ ಸ್ಟೂಡೆಂಟ್ಗಳು ಹುಷಾರಾಗಿರ್ಬೇಕು. ಅದೇ ಥರ ಕೆಲ್ಸಕ್ಕೆ ಹೋಗ್ತಾರೆ ನೋಡಿ, ಎಸ್ಪೆಷಲಿ ಲೇಡೀಸ್, ಮನೆ ಕೆಲಸ ನೋಡ್ಕೋಬೇಕು, ಆಫೀಸ್ ಕೆಲಸ ನೋಡ್ಬೇಕು ಅಂತಂದ್ರೆ ಸ್ಟ್ರೆಸ್ ಜಾಸ್ತಿ ಆಗ್ತವೆ. ಇಂಥ ಸ್ಟ್ರೆಸ್ ಆಗೋ ಕಡೆ ಆಫೀಸ್ನಲ್ಲಿ ಒಂಥರ ಪೀಸ್ಫುಲ್ ಮೈಂಡ್ಲಿ ಕೆಲಸ ಮಾಡೋಕ್ಕಾಗಲ್ಲ. ಸೊ ಇಂಥವ್ರು ಏನು ಮಾಡ್ಬೇಕಂದ್ರೆ ಸ್ವಲ್ಪ ಯೋಗ ಧ್ಯಾನ ಮಾಡ್ಕೊಂಡು ಮೈಂಡ್ ಕಂಟ್ರೋಲ್ ಮಾಡೋದು ಉತ್ತಮ. ಮೈಂಡ್ ಕಂಟ್ರೋಲ್ ಇಟ್ಕೋಬೇಕು, ಇಲ್ಲಾಂದ್ರೆ ಬೇರೆ ತೊಂದರೆ ಕೊಟ್ಬಿಡುತ್ತವೆ. ಈ ಶನಿ ಮಹಾತ್ಮ ದೃಷ್ಟಿ ಈ ರಾಶಿಗೆ ಇರ್ತವೆ. ಸೊ ಏನಾಯ್ತಂದ್ರೆ ಒಂಥರ ಟೈರ್ಡ್ನೆಸ್ ಬಂದು ಬಂದು ಹೋಗ್ತವೆ. ಸೊ ಇದು ಒಂದು ತೊಂದರೆಯಲ್ಲಿ ಕಂಡು ಬರುತ್ತೆ ಸರ್. ಸೊ ಇದಕ್ಕೊಂದು ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು. ಈ ಶನಿ ಮಹಾತ್ಮ ದೃಷ್ಟಿ ವೃಷಭ ರಾಶಿ ನೋಡ್ತಾ ಇದ್ದಾರೆ. ವೃಷಭ ರಾಶಿ ಅಂದ್ರೆ ರಾಶಿಗೆ 6ನೇ ಮನೆ ಬರುತ್ತೆ. ಈ ವಿಷಯದ ಏನೋ ಒಂದು ದುಡ್ಡಿನ ವಿಷಯದಲ್ಲಿ, ಇಲ್ಲ ಚೆಕ್ ಬೌನ್ಸ್ ಆಗಿರೋ ವಿಷಯದಲ್ಲಿ, ಇಲ್ಲ ಯಾರೋ ದುಡ್ಡು ಕೊಡಬೇಕು ಅಂತ ವಿಷಯ ಕೇಸ್ ಹಾಕೈತೆ ಅಂತ ತಿಳ್ಕೊಳ್ಳಿ, ಅದು ವಿನ್ ಆಗೋ ಚಾನ್ಸ್ ತುಂಬಾ ಚೆನ್ನಾಗಿರ್ತವೆ. ವಿನ್ ಮಾಡಿಕೊಂಡು ನಿಮ್ಮ ಅಮೌಂಟ್ ಬರ್ಬೇಕಾದ್ರೆ ಅಮೌಂಟ್ ನಿಮಗೆ ಫೇವರಬಲ್ ಆಗಿ ಬರುತ್ತೆ. ಅದೇ ಥರ 10ನೇ ರಾಶಿ, 10ನೇ ದೃಷ್ಟಿ, ಶನಿ ಮಹಾತ್ಮ 10ನೇ ದೃಷ್ಟಿ ಈ ರಾಶಿಗೆ ಧನು ರಾಶಿಗೆ ಬರ್ತವೆ. ಏನಾಗ್ತವೆ ಅಂದ್ರೆ ಬಿಸ್ನೆಸ್ ವಿಷಯದಲ್ಲಿ ಒಂದು ಎಲಿವೇಟ್ ಆಗ್ತೀರಾ. ಶನಿ ಮಹಾತ್ಮ ಬಿಸ್ನೆಸ್ ಸಪೋರ್ಟ್ ಮಾಡ್ತಾರೆ. ಆಮೇಲೆ ಜಾಬಲ್ಲಿ ಇದ್ದೀನಿ ಸರ್ ಅಂತ ನಿಮ್ಗೆ ಸ್ವಲ್ಪ ಜಾಬಲ್ಲಿ ಪೊಸಿಷನ್ ಚೇಂಜಸ್ ತುಂಬ ಚೆನ್ನಾಗಿರ್ತವೆ. ಬಟ್ ಆದರೆ ವರ್ಕ್ ಲೋಡ್ ಜಾಸ್ತಿ ಬರುತ್ತೆ, ಸ್ವಲ್ಪ ತುಂಬ ಎಫರ್ಟ್ ಜಾಸ್ತಿ ಆಗೋ ಥರ ಇರ್ತವೆ. ಸಿಂಪಲಾಗಿ ಬಂದ್ಬಿಡೋದಿಲ್ಲ. ನೀವು ಎಷ್ಟು ಎಫರ್ಟ್ ಹಾಕ್ತಾರೋ ಆ ಥರ ವಿಕ್ಟ್ರಿ ಕಂಡು ಬರ್ತವೆ. ಜಾಸ್ತಿ ಬಿಸ್ನೆಸ್ ಮ್ಯಾನ್ಗಳು ತುಂಬ ಜಾಸ್ತಿ ಕೆಲಸ ಮಾಡಬೇಕು, ಸುಮ್ಮನೆ ಬರೋದಿಲ್ಲ. ನೀವು ಎಷ್ಟು ಎಫೆಕ್ಟ್ ಆಗ್ತಾರೋ ಅದು ತಕ್ಕನವಾಗಿ ನಿಮಗೆ ಫಲ ಇರುತ್ತವೆ. ಆದ್ರೂ ಹೇಳಿರೋ ಪ್ರಕಾರ 80% ಪಾಸಿಟಿವ್ ಆಗಿ ನೀವು ಮುಂದುವರ್ಸ್ಕೋಬೋದು. ಈ ಅರ್ಧಾಷ್ಟಮ ಶನಿನಲ್ಲಿ ಇಂಥ ಅಲರ್ಟ್ನೆಸ್ ಅನ್ನ ಮಾಡಿಕೊಂಡು ಒಂದು ಫೇವರ್ ಆಗಿ ನಾವು ಎಫರ್ಟ್ ಹಾಕಿದ್ರೆ ಈ ವಿಷಯದಲ್ಲಿ ಈ ಅರ್ಧಾಷ್ಟಮ ಶನಿ ಕೂಡ ಫಲದಲ್ಲಿ ನಾವು ಪಾಸಿಟಿವ್ ಮಾಡ್ಕೋಬೋದು ಅಂತ ಹೇಳಿ ನಮಸ್ಕಾರ. ಈ ವಿಡಿಯೋನ ಮುಕ್ತಾಯ ಮಾಡ್ತೀವಿ.